ಸಂಗಣ್ಣ. ಏನಂದಿ ಮಾತಿನ್ಯಾಗ ಭಜನಿ ಹದಗೆಡಿಸ್ತಾವ್ ನೀನ? ಏನ ಬಂದಾಗ ಏನಂದಿದ್ದಿ? ಒಂದ್ ರೇಣುಕಾದೇವಿ ಚರಿತ್ರೆ ಹಾಡಂದೆ. ಓಪನ್ ಹೇಳಿದ್ದು ನನಗೆ ಬರಾಗಲ್ರಿ, ನಾ ಕೇಳೇನ್ರಿ ಬರೀ ಬಾಯ್ಲಿ. ಮುಗಿತ್ ಸಂತಿ. ಇಲ್ಲಿ ಮಹಾಭಾರತದಾಗ ಕುಂತಾದೇವಿನ ಯಾರ ಯಮದೇವ ಬಂದ ಗುದ್ಯಾನಂತ ತೋರಿಸೋ ಮಗನ ಬುಕ್ಕ ಬರ್ಕೊಳ್ಳೋದಲ್ಲ, ನಾನು ಹರ್ಕೊಂಡ್ರು ಏನ್ ನಿಗುದಿಲ್ಲ ನಿನಗ. ಏನ ಗುರುಗಳ, ಇದು ವರಿಗೆ ಹಚ್ಚಬೇಕ ಬುಕ್. ನಾನು ತೋರಿಸ್ತೇನೆ, ತೋರಿಸಿ ಹಾಡೋದು ತಿಂಡಿದ್ದಾವ. ಈಗ ಅಣ್ಣ ಹೇಳ್ಯಾರ ಮೈಕ್ ಹಿಡಿದು ಯಾವ ತಿಂಡಿ ಐತಿ ಅಂತ. ಬುಕ್ನಾಗ ತಿಂಡಿ ತೋರ್ಸ್ಬೇಕು. ಬುಕ್ನ್ಯಾಗು ಎಲ್ಲಾರ ಬಾಯಿಲಿ ಬೇದಾಡಿದ್ರೆ ತಿಂಡಿ ಅನ್ನೋಗಲ್ಲ ಅದಕ್ಕೇನ. ಯಾಕಂದ್ರೆ ಒಬ್ರು ಅಜ್ಜಾರ ಅಂದ್ರೆ ಜಲ್ಲಾಪುರದಾಗ ಬಾಯಿ ಬಂದಂಗ ಎಲ್ಲಾರು ಹಾಡ್ತಾರ. ಹಂಗ ಬುಕ್ನ್ಯಾಗ ಪುರಾಣದಾಗ ತಿಂಡಿ ತೋರ್ಸಾವಿದ್ರಿ ಯಾವ್ರ ಬರ್ರಿ. ಓಯ್, ನಿಮ್ಮ ಕಾಂದನಕ ಶರ್ತ, ನಿಮ್ಮ ಅಪ್ಪಗೂ ಶರ್ತ, ನಿನಗೂ ಶರ್ತ. ಹಂಗ ನಮ್ಮ ಅಪ್ಪ ಕೇಳ್ತ, ನಿಮ್ಮ ಅಪ್ಪಗ ಶರ್ತ ಹಾಕ್ಯಾನ. ನೀ ಯಾಕ ಕಸಬರಿಗೆ ಹಾಡ ಕೇಳ. ಇವ ರೌಡಿ ಮಗ ಅಂದಿದ್ದರ ನಾ ಇವನ್ ಇಟ್ಕೊಂಡಾಕಿ ಮಗ ಅಂತ ಅದ ಖರೆ ಐತಿ. ಹೌದ್ರಣ್ಣ? ನಾ ಏನ ಇವ್ ಇಟ್ಕೊಂಡಾನಲ್ಲ ಆಕಿ ಮಗ ಅಂತ ಹೆಂಗೈತಿ ಅಂದ್ರ ಅದ ಇಲ್ಲೇ ಐತಿ ಕೇಳ ಉತ್ತರ. ನಾ ನೀನ್ ಇಟ್ಕೊಂಡಾಕಿ ಮಗ ಅಂದ್ರ ಕರೆ ಐತಿಪ್ಪ, ನಿನ್ನ ಮಾಡ್ಕೊಂಡಾಕಿ ನಮ್ಮ ಅವ್ವನ ಸಮಾನ. ಎಂತಾದೈತಕಿ ಸಾಮಾನ. ಏ ಮನಸ್ಸ ಕೈಕಾಲು ಬಾಳ ಸಾಮಾನು ಸುದ್ದದ ಆಕಿವ. ನಮ್ಮ ಅವ್ವನ ಸಮಾನ ಆಕಿ. ಯಾರ ನಿನ್ ಹೆಂಡತಿ. ಮತ್ತ ನಿಮ್ಮ ಅಕ್ಕ ನಿಮ್ಮ ತಂಗಿ ನಮ್ಮ ಅಪ್ಪ ಇಟ್ಕೊಂಡಾನಲ್ಲ. ಆ ಮತ್ತ ನಿನ್ನ ಮಗಳನ್ನ ಯಾರು ಇಟ್ಕೊಳ್ಳೋದ? ನಮ್ಮ ಅವ್ವನ್ ನೀ ಇಟ್ಕೊಂಡಿ ಬಿಡು, ನೀನ್ ಹೆಂಡತಿ ಆಕಿ, ಆಕಿ ನಮ್ಮ ಅವ್ವನ ಸಮಾನ. ಮತ್ ನಿಮ್ಮ ತಂಗಿ ಅಕ್ಕನ ಯಾರು ಇಟ್ಕೋಬೇಕು?
ಒಂದ್ ಎರಡು ವಿಡಿಯೋ ಮಾಡಿ.
ನೀ ಇಟ್ಕೋತಿ ನನ್ನ ನಾ ಇಟ್ಕೊಲ್ಲ.
ಎರಡ ಮಾಡು.
ಮಹಾಭಾರತ ಬಿಟ್ಟು ಬ್ಯಾರೆ ಪಾತ್ರ ಕೊಡೋಣ ಅಂತ ನಿನಗೆ ಆಗಲಿಂದ ಹಾಡು ಪವರ್ ಇಲ್ಲ ನಿನ್ ಕಡೆ. ಅವ ಒಂದ್ 10 ಪದ ಕಲ್ತಿ ಏನ್ ಹಾಡ್ತಿ? ಹೌದಪ್ಪ, ನಾ ಹಡಸ್ಬೋದು ಕರಿ, ನಿಮ್ಮಂತವ್ರ ಬಗ್ಗೆ ಹೊಟ್ಟುದನ್ನು ಕರಿ. ಏನ ನಾ ಎಲ್ಲದಕ್ಕೂ ಗಟ್ಟಿ, ತೆಳಗ್ ಬಿದ್ರು ಕೂಸ್ತೀನಿ ಅಂದ, ಮ್ಯಾಗ್ ಬಿದ್ರು ಕೂಸ್ತೀನಿ ಅಂದ. ಹೌದಲ್ಲ ಏನ? ತೆಳಗ್ ಬಿದ್ರು ತಿಕ್ಕಾವ, ಮ್ಯಾಗ್ ಬಿದ್ರು ತಿಕ್ಕಾವನ. ಅದಕ್ಕೆ ಹೆಂಗ್ ಮಾಡತ್ತ ಹತ್ತಿ ಮುತ್ತರಾಕ ಇಲ್ಲೇ ಬಳಗ ಹೊಡ್ಯಾಕತ್ತಾಳ. ಹಂಗಲ್ಲ ಕೇಳ. ಲಲ್ಲ ಲಲ ಹೇ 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 ಲೈ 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 ಲಾ ಲೈ ಲಾ ಲಲ್ಲ ಲಲಾ ಹೇ ಲೈ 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 ಲಾ ಲಾ ಲಾ.
ಇವ್ರವ್ವ ಸಂಕಟ ಪಡ್ತಾಳು ಎಣ್ಣ ರಾತ್ರಿ ಹಗಲ. ತಮ್ಮ, ನೀ ಎಷ್ಟ್ ಹಾಡ್ತಿಲ್ಲ, ನಿಮ್ಮ ಅಪ್ಪನು ಹಾಡ್ತಿ. ನಮ್ಮ ಅಪ್ಪ ಇಂಥವ್ ಕಲಿಸ್ಕೊಟ್ಟಿಲ್ಲ. ಇವೆಲ್ಲ ನಾ ಸ್ವಂತ ಸೃಷ್ಟಿ ಮಾಡೀನಿ. ಇವತ್ತು ಜಲ್ಲಾಪುರದಾಗ ಹಾಡಿದ್ರೆ ನೀನು ಮೈ ಜುಮ್ ಅನ್ಬೇಕು. ಕೇಳ, ಪಾಳಿ ನಿಂದ ಬಿದ್ದೈತೆ ಇನ್ನ ಏನ್ ಹಾಡ್ಕೊಡ್ತಿ? ಇದು ನಿನಗ್ ಶರ್ತ. ರೇಣುಕಾ ಎಲ್ಲ ಮುಂದೆ ಕೇಳಿದ್ನಿ, ನಿನ್ನ ಕೈಲಿ ನೀಗ್ಲಿಲ್ಲ. ಮಹಾಭಾರತ ರಾಮಾಯಣ ಬಿಟ್ಟು ಬೇರೆ ಹಾಡಂದಿ, ನೀವ್ ಅಲ್ಲೆಂದಿ. ಇದ್ರಾಗ ನೀ ಏನ್ ಹಾಡ್ತಿಲ್ಲ, ನಿನಗ ನೀವು ಇರುತ್ತ. ಇವತ್ತು ಹಾಡು ಮಗನ ನೋಡು. ನಿಮ್ಮವ್ವ ಕಷ್ಟ ಪಟ್ಟಾಳ ರಾತ್ರಿ ಹಗಲ, ನಿಮ್ಮನ್ನ ಹಡಿಯುವಾಗ ಹರದೈತಿ ಬುಡಕಿನ ತೊಗಲ. ಹೊಸವ ಇವತ್ತು ಏನಾಯ್ತರು ಬಾಳ ಈ ವರ್ಷ 2026ಕ್ಕೆ ಟ್ರೆಂಡ್ ಮಾಡಕ್ 10 ಹಾಡು ಬರ್ದನ ಮಗನ. ಲಲ್ಲ ಲಲ್ಲ. ಏನ ಚಾನ ಮುದ್ದಿನವ್ರಿಗೇನಿ ನಿಮ್ ಮನೆಗೆ ಬರ್ತಾನಿ, ನಮ್ಮ ಮನೆಗೆ ಬಂದ್ರೆ ನಿನ್ನ ನಾ ಬಗ್ಗಿಸಿ ಮಾಡ್ತಾನಿ. ಜಿಂದತನ ಸಾಯಿ ಮಠ ನಿಗುದಿಲ್ಲ. ಈಗೂ ಹೇಳ್ತಾರ ಮತ್ತೆ ಇವ್ರ ಕಾಂದನಕ ಶರ್ತ್. ಇವ್ರ ಅಣ್ಣ, ಇವ್ರ ಮಕ್ಳು, ಇವ್ರ ಅಪ್ಪನ ಮಕ್ಳು ಅಷ್ಟದಾರ, ಎಷ್ಟೋರು ಬರ್ಲಿ ಬುಕ್ಕಿಗೆ ಹಚ್ಚಿ. ಮತ್ತ ಎಂತ ಸಣ್ಣ ಹುಡುಗರು ಹಾಡ್ತಾವ ಯಾಕೋ ಏನ? ಇವ್ರವ್ವ ಕಷ್ಟ ಪಟ್ಟ ರಾತ್ರಿ ಹಗಲ, ಇವ್ರವ್ವ ಕಷ್ಟ ಪಟ್ಟ ರಾತ್ರಿ ಹಗಲ, ಇವ್ರನ್ನ ಹಡಿಯುವಾಗ ಹರಿದೈತಿ ಹುಡುಕಿನ ತೊಗಲ, ಇವ್ರನ್ನ ಹಡಿಯುವಾಗ ಹರಿದೈತಿ ಹುಡುಕಿನ ತೊಗಲ. ಹೌದ್ ಮಾವ. ನೋಡಲ್ಲಿ ಉಮೇಶೆ, ನಿಮ್ಮ ಮಾವ ಆಗಲಾಗ ಡಗ್ಗ ಬಡಿಲಿ ಹಳೆಯ ನಿಮ್ಮ ಮಾವ ಬಂದನಂತ. ನಮ್ಮ ಮಾವ ಈಗ ಅವ. ಅಲ್ಲ, ಹಡಸುದ್ ಹಡಸ್ತಿ ಮತ್ ರೇಟ್ ಕೆಡಿಸ್ತಿ. ಹಾಡ ನಿನ್ನ ಕಡೆ ತಿಂಡಿದ್ರೆ ಎಷ್ಟೈತಿ ಹಾಡ. ಯಾವ್ದೋ ಒಂದ್ ಹಾಡ ಆಧಾರಕ್ಕಿರ್ಬೇಕು. ಯಾರ ಬಂದ್ ಎದಿ ಮೇಲೆ ಕೈ ಹಿಡಿಯಂಗ ಆಗ್ಬಾರ್ದ. ಏನ್ ಮಾಡಿದಪ್ಪ? ಏನ್ ನೋಡ್ತಾಳ ಮುಗಿಲಾಗಲ ಮಾಡ್ಯಾಳು ಕಾಲ. ಏನ್ ನೋಡ್ತಾಳ ಮುಗಿಲಾಗಲ ಮಾಡ್ಯಾಳು ಕಾಲ. ಈ ಮಕ್ಕಳು ಹಡಿಯುವಾಗ ಬ್ಯಾನಿ ಕೊಡ್ತಾಳ ಮ್ಯಾಲಿನ ಮ್ಯಾಲ. ಈ ಮಕ್ಕಳು ಹಡಿಯುವಾಗ ಬ್ಯಾನಿ ಕೊಡ್ತಾಳ ಮ್ಯಾಲಿನ ಮ್ಯಾಲ.
ಚಲೋ ಆತಿನ ಡಾಮ್ರಾಟ ಅಂದ ಬಾಜು ಜಿಂದತನ ಹೇಳ್ಕೊಡ್ದ ಇವ್ ಹಾಡೋದು. ನಾ ಹಂಗಲ್ಲ, ನನ್ನ ಬಾಜುಕ್ ಯಾರ ಕುಂತಾರ ನೋಡ. ಪ್ರಾಸ್ ಕೇಳ, ಪ್ರಾಸ ತ್ರಾಸ್ ಮಾಡ್ಕೋಬೇಡ. ಏನ್ ನೋಡ್ತಾಳ ಮುಗಿಲ, ಅಗಲ ಮಾಡ್ಯಾಳ ಯಾಡು ಕಾಲ. ಏನ್ ನೋಡ್ತಾಳ ಮುಗಿಲ, ಅಗಲ ಮಾಡ್ಯಾಳ ಯಾಡು ಕಾಲ. ಈ ಮಕ್ಕಳ ಹಡಿಯುವಾಗ ಕಷ್ಟ ಪಡ್ತಾಳ ಮ್ಯಾಲಿಂದ ಮ್ಯಾಲ. ನಿಮ್ಮನೆ ಹಡಿ ಜಗದಾಗ ಹಡದಿಲ್ಲ ಆಕಿ ಅಂದಲೇ ಗಡಿಯಾಗ ಹುಟ್ಟಿರೋ ಮಕ್ಕಳ್ರೆ. ಸಿಜರಿನ್ ಮಾಡ್ಯಾರಕಿ ಸಿಜರಿನ್. ನಿಮ್ಮವ್ವ ಕಷ್ಟ ಪಟ್ಟಾಳ ರಾತ್ರಿ ಹಗಲ, ನಿಮ್ಮವ್ವ ಕಷ್ಟ ಪಟ್ಟಾಳ ರಾತ್ರಿ ಹಗಲ. ಹಡಿಯುವಾಗ ಮಗನ ಹರದೈತಿ ಬುಡಕಿನ ತೊಗಲ, ಹಡಿಯುವಾಗ ಮಗನ ಹರದೈತಿ ಬುಡಕಿನ ತೊಗಲ. ಅವನ್ ಏ ವೇದ ವ್ಯಾಸರ ಬಂದಾರಲ್ಲ, ಕಾಲ ಹಿಡ್ದಾಳಲ್ಲ. ಏ ವೇದ ವ್ಯಾಸರ ಬಂದಾರಲ್ಲ, ಕಾಲ ಹಿಡ್ದಾಳಲ್ಲ. ತುಪ್ಪದ ಕಡೆಗೆ ನೆಲಕ್ಕ ಬಿದ್ದ ಪಿಂಡ ತುಂಬ್ಯಾರಲ್ಲ. ಏ ತುಪ್ಪದ ಕಡೆಗೆ ನೆಲಕ್ಕ ಬಿದ್ದ ಪಿಂಡ ತುಂಬ್ಯಾರಲ್ಲ. ಎತ್ತಾಗೊಳ್ಳ. ಏ ಹೆಂಗೈತಿ ಗೌಂಡಿ ಮಾಮನ್ ಕಡತ್ತ? ಗೌಂಡಿಲೆ ತ್ಯಾಪಿ ಹಿಡ್ದಂಗ ಹಿಡಿದು ಹೊಡೆದ್ ಬಿಟ್ಟ ನಿನ್ನ ಪಟ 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 ಪಟ. ಮತ್ತು ಇದೊಂದು ಹೇಳ್ತಾನೆ ನಿಂಗೆ, ಇದೊಂದು ಶರ್ತ ಗುರುಗಳ, ನೀ ಬೇಕಾದ ಹಾಡ ಹಾಡಿದ ಹಾಡ ಹಾಡೋಗಲ್ಲ. ನಾ ಹೆಂಗ್ ಹೊಸ ಹಾಡತ್ತ ಹಂಗ ಹಾಡ್ಬೇಕು. ಅಂದ್ರೆ ನಿಮ್ಮ ಅಪ್ಪನ ಮರ್ಯಾದೆ ಉಳಿಸ್ತೀನಿ. ಯಾರ್ದ ಚಿಕ್ಕಮಗಳೂರು ಮಾರುತಿ ಮಾಸ್ತರ್ ಅಂದ ಬೇದಿದ ಬೇಗಳ ಬೇಗುಲ, ಹಾಡಿದ ಹಾಡು ಹಾಡೋಗುಲ್ಲ. ಇದಕ್ಕರ ಗಟ್ಟಿಯಾಗ ಹೋಗಿ ಗಂಡಸ ನೀ ನಾನ್ ಲೇವಲ್ಲ ಅಲ್ಲ. ಏ ಇವ್ರವ್ವ ಕಷ್ಟ ಪಟ್ಟಾಳ ರಾತ್ರಿ ಹಗಲ, ಇವ್ರವ್ವ ಕಷ್ಟ ಪಟ್ಟಾಳ ರಾತ್ರಿ ಹಗಲ. ಈ ಮಕ್ಕಳ ಹಡಿಯುವಾಗ ಹರಿತು ತೊಗಲ, ಈ ಮಕ್ಕಳ ಹಡಿಯುವಾಗ ಹರಿತು ತೊಗಲ. ಏ ಜಲ್ಲಾಪುರ ಹೆಸರಾತು ಹಾವೇರಿ ಜಿಲ್ಲಾ, ನಮ್ಮ ಜಲ್ಲಾಪುರ ಹೆಸರಾತು ಹಾವೇರಿ ಜಿಲ್ಲಾ. ಚಾಕಿ ಹೊಡ್ಯಾಕ ಹುಡುಗರು ಕಡಿಮೆನ ಇಲ್ಲ.
ನಮಗ ಬನ್ನಿ ಹೊಡ ಹುಡುಗರ ಮನಿವೇನ ಇಲ್ಲ. ನಮ್ಮಣ್ಣ ಮೈಕ ಹಿಡ್ಕೊಂಡ ಹೇಳ್ಯಾನ ಕುಲ್ಲ, ನಮ್ಮಣ್ಣ ಮೈಕ ಹಿಡ್ಕೊಂಡ ಹೇಳ್ಯಾನ ಕುಲ್ಲ. ಒಟ್ಟ ಬಿಡಬೇಡ ಹುಡುಗ ಹಿಡ್ಕೊಂಡ ಹಾಡ. ನಾ ಹಂಗ ಅನ್ನೋಗಲ್ಲ, ನಿನ್ನ ತಾಯಿನೂ ಒಂದ ನನ್ನ ತಾಯಿನೂ ಒಂದ. ಇವ್ರವ್ವ ಕಷ್ಟ ಪಟ್ಟಾಳ ರಾತ್ರಿ ಹಗಲ, ಇವ್ರವ್ವ ಕಷ್ಟ ಪಟ್ಟಾಳ ರಾತ್ರಿ ಹಗಲ, ಹೊಟ್ಟೆ ಹರಿದೈತಿ ನಿಮ್ಮವನ ತೊಗಲ, ಇವ್ರನ್ನ ಹಡಿಯುವಾಗ ಹರಿತು ಬುಡಕಿ ತೊಗಲ. ನೋಡಿದ್ರ ಮೇಲೆ ಏನ್ ಹಾಡ್ತಿ ಮುಂದೆ ನಿನಗ್ ಬಿಟ್ಟಿದ್ದ ಯಾಕೋ ಮಾವ? ಹಾ ಬಿಡ ಬಿಡ, ಅಣ್ಣ ನೋಡಲ್ಲ ಹೆಂಗ್ ಕೈ ಮಾಡ್ತಾನ ಬಿಡ, ಇತ್ತಂಗ ಧೂಳ ಹಾರ್ತದ ಮತ್ತ. ಏ ನಮ್ಮ ಜಲ್ಲಾಪುರ ಗ್ರಾಮದ ಸುವರ್ಣ ಸಾಮ್ರಾಜ್ಯ ಅಶ್ವತ್ಥಾಮ ಹೋರಿ ಅಭಿಮಾನಿ ಬಳಗ, ಅದ್ರ ಮ್ಯಾಗ ಒಂದ್ ಹಾಡಾಡನ ಕತ್ತಾರ. ಮೂರ್ ಹಬ್ಬ ಮಾಡಿದ್ರು, ಎರಡ್ ಹಬ್ಬ ಪಾಸ, ಒಂದ್ ಹಬ್ಬ ರೌಂಡ್. ಇತ್ತಾಗ ಹೊಳ್ಳು ನನ್ನ ನೋಡಲೇ ಚಲೋ ಆತಿ ಡಾಮ್ರಾಟ ಉಂಡ. ನೀ ಕೇಳು ನನ್ನ ವೈರಿ, ಕತ್ತಿಲೆ ನೋಡ್ಬೇಡ ಮಾರಿ, ಹಗರಿಲ್ಲ ನಮ್ಮ ಜಲ್ಲಾಪುರದ ಹೋರಿ.